ಎಸ್ಐಟಿ ತನಿಖೆ ಬಳಿಕ ಸತ್ಯ ಹೊರಬೀಳುತ್ತೆ. ಈ ಎಸ್ಐಟಿ ತನಿಖೆಯಿಂದ ಸೌಜನ್ಯ, ವೇದವಲ್ಲಿ, ಪದ್ಮಲತಾ ಸಾವಿಗೆ ನ್ಯಾಯ ಸಿಗುತ್ತಾ? ನಮಸ್ಕಾರ. ಧರ್ಮಸ್ಥಳ ಗ್ರಾಮದ ಆಸುಪಾಸಿನ ಕಾಡಿನಲ್ಲಿ ನೂರಾರು ಶವಗಳನ್ನ ಹೂತು ಹಾಕಲಾಗಿದೆ ಅಂತ ಆರೋಪ ಮಾಡಲಾಗಿರೋ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವುಗಳನ್ನ ಪಡಿತಾ ಇದೆ. ಇತ್ತ ಮುಸುಕುಧಾರಿಯನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡಿತಾ ಇದ್ದಂತೆನೆ ಅತ್ತ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು ಮೊದಲ ಬಾರಿಗೆ ಸಾರ್ವಜನಿಕ ಹೇಳಿಕೆಯನ್ನ ನೀಡಿದ್ರು. ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ. ಕ್ಷೇತ್ರದ ಮೇಲಿನ ಅಭಿಮಾನ ಹೀಗೆ ಇರ್ಲಿ ಅಂತ ವೀರೇಂದ್ರ ಹೆಗ್ಡೆ ಅವರು ತಿಳಿಸಿದ್ರು. ಈ ಹೇಳಿಕೆಯ ಮೂಲಕ ವಿಶೇಷ ತನಿಖಾ ದಳದ ತನಿಖೆಯಲ್ಲಿ ಆರೋಪಗಳ ದುರುದ್ದೇಶಪೂರಿತ ಸ್ವರೂಪ ಬಯಲಾಗ್ತಾ ಇದೆ ಅಂತ ಅವರ ಹೇಳಿಕೆಯಲ್ಲಿ ಅದು ಸೂಚಿಸ್ತಾ ಇತ್ತು. ಆದ್ರೆ ಸತ್ಯನೇ ಬೇರೆ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಧರ್ಮಸ್ಥಳದಲ್ಲಿ ಸಾಲು ಸಾಲಾಗಿ ಹಿಂದೂ ಹೆಣ್ಣು ಮಕ್ಕಳ ಸಾವಾಗಿದೆ. ಸೌಜನ್ಯ, ವೇದವಲ್ಲಿ, ಪದ್ಮಲತಾ ಸಾವು ಅತ್ಯಂತ ದಾರುಣವಾಗಿರುವಂಥದ್ದು. ಆದ್ರೆ ಇವರ ಸಾವುಗಳಿಗೆ ಯಾರು ಕಾರಣ? ಅಪರಾಧಿ ಯಾರು? ಅದು ಹೋಗ್ಲಿ, ಕೊನೆ ಪಕ್ಷ ಈ ಪ್ರಕರಣದಲ್ಲಿ ಆರೋಪಿ ಯಾರು ಅನ್ನೋದನ್ನು ಕೂಡ ಇನ್ನೂ ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಿರುವಾಗ ಧರ್ಮಾಧಿಕಾರಿಗಳು ಅವರದೇ ಕ್ಷೇತ್ರದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳ ದಾರುಣ ಹತ್ಯೆಯ ಬಗ್ಗೆ ಒಂದೇ ಒಂದು ಮಾತಾಡ್ಲಿಲ್ಲ. ಆದ್ರೆ ಈಗ ಮುಸುಕುಧಾರಿ ಚಿನ್ನಯ್ಯ ಬಂಧನದ ಬಳಿಕ ಸತ್ಯ ಹೊರಗ್ ಬರುತ್ತೆ ಅಂತ ಹೇಳಿದ್ರು. ಇನ್ನು ತನಿಖೆ ನಡೀತಾ ಇರುವಾಗ ತಪ್ಪಿತಸ್ಥರಲ್ಲಿ ನನ್ನದೂ ಪಾಲು ಇದೆ ಅಂತ ಪಶ್ಚಾತ್ತಾಪದಿಂದ ಬಂದ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇರುವಾಗ್ಲೇನೆ ಧರ್ಮಾಧಿಕಾರಿಗಳು ತಡಾನೆ ಮಾಡದೆ ಈ ರೀತಿ ಹೇಳಿಕೆಯನ್ನ ನೀಡಿದ್ರು. ಎಸ್ಐಟಿ ತನಿಖೆ ನಡೀತಾ ಇರುವಾಗ ತನಿಖೆಯ ಸತ್ಯ ಹೊರಗೆ ಬರೋವರೆಗೂ ಯಾರು ಈ ಬಗ್ಗೆ ಏನು ಹೇಳೋದಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಧರ್ಮಾಧಿಕಾರಿಗಳು ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ, ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿಕೆ ನೀಡಿರೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ವಿರೋಧ ಪಕ್ಷದ ಸ್ಥಾನದಲ್ಲಿರೋ ಬಿಜೆಪಿಯವರಿಗೆ ಧರ್ಮಸ್ಥಳದ ಬಗೆಗಿನ ಆರೋಪಗಳ ಸತ್ಯ ಹೊರಗೆ ಬರಬೇಕಾಗೇ ಇಲ್ಲ. ಆದ್ರೆ ತಮಗ್ ಹೇಗ್ ಬೇಕೋ ಹಾಗೆ ವಿತಂಡವಾದಗಳನ್ನ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿ ಶವವಾಗಿರೋ ಅದೆಷ್ಟೋ ಜನರು ಹಿಂದೂಗಳು ಅಂತ ಹೇಳಲಾಗ್ತಾ ಇದೆ. ಹಿಂದೂ ಧರ್ಮದ ರಕ್ಷಕರ ಸೋಗನ್ನ ಧರಿಸಿರೋ ಈ ಬಿಜೆಪಿಯವರು ನಿಜಕ್ಕೂ ಕೂಡ ಕೊಂಕನ್ನ ಮಾತಾಡದೆ ಸತ್ಯ ಹೊರಗ್ ಬರ್ಲಿ ಅಂತ ಆಗ್ರಹ ಮಾಡ್ಬೇಕಾಗಿತ್ತು. ಆದ್ರೆ ಅವರುಗಳು ಆ ಕೆಲಸವನ್ನ ಎಲ್ಲಿಯೂ ಕೂಡ ಮಾಡ್ತಾ ಇಲ್ಲ. ಬದಲಾಗಿ ತನಿಖೆಯ ಹಾದಿಯನ್ನ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ತನಿಖೆಯ ಬಗ್ಗೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತು ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಅನಾಮಿಕ ವ್ಯಕ್ತಿ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ. ಮಾಸ್ಕ್ ಮ್ಯಾನ್ ಬಂಧನ ಆಗಿರೋದು ಸತ್ಯ, ಆತ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ ಅಂತ ಗೃಹ ಸಚಿವರಾಗಿರೋ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇನ್ನು ಮುಂದುವರೆದು ತನಿಖೆ ಪೂರ್ಣಗೊಳ್ಳುವವರೆಗೂ ಕೂಡ ಈ ಬಗ್ಗೆ ಯಾವುದೇ ಮಾಹಿತಿಯನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ. ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಹೆಚ್ಚಿನ ಮಾಹಿತಿ ಎಸ್ ಐ ಟಿಯಿಂದ ಪಡಿತೀನಿ, ಅದರ ಹಿಂದೆ ಯಾವ ಜಾಲ ಇದೆ ಅನ್ನೋದನ್ನ ಪತ್ತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಮುಂದೆ ಏನ್ ಮಾತಾಡಿದ್ದಾರೆ ಅಂತ ತಿಳಿಯೋದಕ್ಕೆ ಈ ವಿಡಿಯೋನ ನೋಡಿ.
ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ, ಆಯ್ತಾ? ಮುಂದೆ ಅವ್ರು ಏನು ಹೇಳಿದ್ರು ನಮಗೂ ಹೇಳಿ ಒಂದು ಸ್ವಲ್ಪ ಅಂದರೆ.
ಹಾಗಲ್ಲ ಸರ್, ಒಂದು ಒಂದು
ಆ? ಇಲ್ಲ, ಹೇಳಬಾರ್ದು, ತನಿಖೆ ಆಗುವಾಗ ಹೇಳಬಾರ್ದು.
ಸರ್, ಒಂದು ತಿಂಗಳ ಹಿಂದೆ ಸರ್ ಸರ್ ಒಂದು ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಪೊಲೀಸರು ಒಂದು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಪೊಲೀಸರು ಹೇಳಿದ್ರು ಆತನ ಮಂಪರ್ ಪರೀಕ್ಷೆ ಆಗ್ಬೇಕು ಅಂತೇಳಿ. ಯಾಕೆ ಡಿಲೇ ಮಾಡಿದ್ರಿ?
ನೋಡಿ, ಏನು ಪರಿ ಪರೀಕ್ಷೆ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ. ಸರ್ಕಾರ ಒಂದು ಆದೇಶ ಮಾಡಿತು, ಎಸ್ ಐ ಟಿ ಕೊಡ್ತು. ಎಸ್ ಐ ಟಿ ಯಾವ್ದು ಅದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದಿಲ್ಲ. It is left to the chief chief of the S I T.
ಅಲ್ಲ ಸರ್, ಮಂಪರ್ ಮಂಪರ್ ಬೇಡ, ಮಂಪರ್ ಬೇಡವಾ, ಮಂಪರ್ ಬೇಡವಾ, ಮಂಪರ್ ಪರೀಕ್ಷೆ ಬೇಡವಾ ಸರ್?
ಸೊ ನೋಡಿದ್ರಲ್ಲ, ಗೃಹ ಸಚಿವರೇ ತನಿಖೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ತನಿಖೆ ಮುಗಿಯೋವರೆಗೂ ಕೂಡ ಏನು ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ BJP ನಾಯಕರು, ಈ ಗೋಧಿ ಮೀಡಿಯಾಗಳು ಮಾಸ್ಕ್ ಮ್ಯಾನ್ ಅರೆಸ್ಟ್ ಆದ ಕೂಡಲೇ ಇದ್ರ ಹಿಂದೆ ದೊಡ್ಡ ಜಾಲ ಇದೆ, ಧರ್ಮಸ್ಥಳದಲ್ಲಿ ಎಷ್ಟು ಆಳ ಆಗಿದ್ರು ಕೂಡ ಏನು ಸಿಗ್ತಾ ಇಲ್ಲ, ಇದೆಲ್ಲ ಸುಳ್ಳು, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರವನ್ನ ಹೆಣೆದಿದ್ದಾರೆ ಅಂತ ಟಿವಿಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳು ವ್ಯಾಪಕ ಪ್ರಚಾರವನ್ನ ಮಾಡ್ತಾ ಇದ್ದಾವೆ. ನೆಗೆಟಿವ್ ಮೆಸೇಜ್ ಅನ್ನ ಎಲ್ಲೆಡೆ ಹರಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣದ ಹಿನ್ನೆಲೆ ಏನು, ವಾಸ್ತವ ಏನು, ಇದೆಲ್ಲ ತಿಳಿಬೇಕಾದ್ರೆ ಇನ್ನೂ ಕೂಡ ಎಸ್ ಐ ಟಿ ತನಿಖೆ ಮುಗಿಬೇಕು. ಆದ್ರೆ ಇನ್ನೂ ಕೂಡ ಎಸ್ ಐ ಟಿ ತನಿಖೆ ಮುಗ್ದಿಲ್ಲ, ಇನ್ನೂ ಕೂಡ ತನಿಖೆ ಆರಂಭದಲ್ಲಿನೇ ಈ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಸದ್ಯ ಮಾಸ್ಕ್ ಮ್ಯಾನ್ ಬಂಧನ ಆಗಿರೋದು ಕೂಡ ತನಿಖೆಯ ಭಾಗವಾಗಿ, ಇನ್ನೂ ಕೂಡ ತನಿಖೆ ಪೂರ್ಣ ಆಗಿಲ್ಲ. ಇನ್ನು ಕೂಡ ತನಿಖೆ ನಡೀತಾ ಇರುವಾಗ್ಲೇನೆ ಈ ಬಿಜೆಪಿಗರು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ರೀತಿ ಪ್ರಚಾರವನ್ನ ನೀಡ್ತಾ ಇದ್ದಾರೆ. ಇದೀಗ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರು ನ್ಯೂಟ್ರಲ್ ಆಗಿ ಉತ್ತರವನ್ನ ನೀಡಿದ್ದಾರೆ. ಪರಮೇಶ್ವರ್ ಉತ್ತರ ಹೀಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇರೋರು ಅರ್ಥ ಮಾಡ್ಕೋತಾರೆ, ತನಿಖೆಯ ಹಾದಿಯನ್ನ ತಪ್ಪಿಸೋ ಮನಸ್ಥಿತಿ ಇರೋರು ಹೇಗೆಲ್ಲ ಸುಳ್ಳು ಸುದ್ದಿ ಪ್ರಚಾರವನ್ನ ಮಾಡ್ತಾ ಕೂತ್ಕೋತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.